ಪ್ರತಿಯೊಬ್ಬರಿಗೂ ಕೂಡ ಸೌಜನ್ಯಳ ವಿಚಾರದಲ್ಲಿ ಹೋರಾಟ ಮಾಡುವಂತಹ ಒಂದು ಅವಕಾಶ ಮತ್ತು ಹಕ್ಕು, ಮತ್ತು ಅದೊಂದು ಬಾಧ್ಯತೆ, ಅದು ಅದೊಂದು ಜವಾಬ್ದಾರಿ. ಅದು ಸೌಜನ್ಯಳಂತಹ ಒಂದು ಒಂದು ಅನ್ಫಾರ್ಚುನೇಟ್ ಆದಂತಹ ಒಂದು ವಿಚಾರ ಏನಿದೆ, ಸೌಜನ್ಯ ಒಂದು ಒಂದು ನೆಪ. ಅಂತಹ ಮಕ್ಕಳಿಗೆ ನ್ಯಾಯ ಒದಗಿಸಬೇಕಾದಂತಹ ಜವಾಬ್ದಾರಿ, ಬಾಧ್ಯತೆ ಪ್ರತಿಯೊಬ್ಬ ಪ್ರಜೆಯದಾಗಿರುತ್ತೆ. ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕು, ಅದು ತರ್ಕಬದ್ಧವಾಗಿರಬೇಕು, ಅದು ನಮ್ಮ ಕಾನೂನಿನ ನೆಲೆಗಟ್ಟಿನಲ್ಲಿ ಓಕೆ ಅನಿಸ್ಕೊಳ್ಬೇಕು. ಅದಕ್ಕೆ ವಿರುದ್ಧವಾಗಿದ್ದಾಗ ನಾವು ಕ ನ್ಯಾಯವನ್ನು ದೊರಕಿಸ್ಕೊಡೋದು ಕಷ್ಟ ಆಗುತ್ತೆ. ಆಮೇಲೆ ಅದೊಂದು ಹ್ಯೂಮನ್ ಆದಂಥದ್ದಾಗಿರಬೇಕು, ಮಾನವೀಯವಾಗಿರಬೇಕು, ಜೊತೆಯಲ್ಲಿ ಎಲ್ಲ ಕೋಮುಗಳು ಎಲ್ಲ ಧರ್ಮಗಳು ಒಳಗೊಳ್ಳುವಂಗಿರಬೇಕು. ಯಾಕೆಂತಂದರೆ ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆ, ಭಾರತೀಯ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ನಾವು ಎಷ್ಟೋ ಕಡೆ ಭಾಳಷ್ಟು ವಿಚಾರಗಳನ್ನು ಬದಿಗಿಟ್ಟು ನಮ್ಮ ತನಗಳು ಅನ್ನುವಂಥದ್ದು ಇದೆಯಲ್ಲ, ನಾನು ಆಗಲೂ ಹೇಳಿದ್ದೀನಿ, ನಮ್ಮ ತನಗಳು ಇಲ್ಲಿರಬಾರ್ದು. ಒಂದೇ ಒಂದು ಗುರಿ, ಸೌಜನ್ಯಳಿಗೆ ನ್ಯಾಯ ದೊರಕಿಸೋ ಕಡೆ ನಾವೆಲ್ಲರೂ ಒಂದು ಒಕ್ಕೊರಲಿನ ಒಂದು ಧ್ವನಿಯನ್ನು ಮಾಡಬೇಕು ಅಂತ ಹೇಳೋದು ನಮ್ಮ ಆಶಯ ಆಗಿತ್ತು. ಈಗಲೂ ಹಾಗೇ ಇದೆ. ಇದು ನೋಟ ಅನ್ನುವಂಥದ್ದು ದಿಢೀರನೆ ಬಂದಂತಹ ಒಂದು ವಿಚಾರ. ಅದರಲ್ಲಿ ನಮ್ಮ ಒಂದು ಅನಿಸಿಕೆ ಏನಿದೆ, ಇದು ಎಲ್ಲರಿಗೂ ವಿರೋಧಾಭಾಸ ಅಂತ ಅನಿಸ್ಬಾರ್ದು. ಸತ್ಯವನ್ನು ಹೇಳ್ತಾ ಇದ್ವಿ ನಾವು, ಹೇಳದೆ ಬಾಯಿ ಮುಚ್ಕೊಂಡು ಕುಳಿತುಕೊಂಡ್ರೂ ಕೂಡ ತಪ್ಪಾಗುತ್ತೆ.
ಅದೇ ಈ ನೋಟಾ ಗೋ ಈ ನೋಟಾ ಘೋಷಣೆ ಮಾಡೋದು ಅಥವಾ ಚುನಾವಣೆ ಬಹಿಷ್ಕಾರ ಮಾಡೋದು ಸರಿ ಇತ್ತು ಅನ್ನೋ ಈ ನಿಲುವುಗಳಿಗೆ ಬರುವ ಮುಂಚೆನೇ ಯಾಕೆ ಕೂತು ಮಾತಾಡಲಿಲ್ಲ ಅನ್ನೋದು ಬಹುತೇಕರಲ್ಲಿ ಕಾಡ್ತಾ ಇರೋಂತಹ ಗೊಂದಲ.
ಅದು ನೀವು ಹೇಳ್ತಿರೋದು ಸರಿ. ಆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂತ್ ಕೂಡ ಕುಳಿತು ಮಾತಾಡುವಂಥದ್ದು ಆಗಬೇಕಾಗಿತ್ತು. ಏನು ನೋಟ ವಿಚಾರ ನಮ್ಮ ಚರ್ಚೆ ಅಲ್ಲ.
ಅದರಲ್ಲಿ ಯಾಕೆ ವಿಫಲರಾದರೆ?
ನೋಟದ ಬಗ್ಗೆ ನಾವು ಚರ್ಚೆ ಮಾಡಿರಲೂ ಇಲ್ಲ, ಅಥವಾ ನಾವು ತಗೊಂಡಂಥ ನಿರ್ಧಾರ ಅಲ್ಲ. ನನಗೆ ಈ ಸಲದ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮವರು ಯಾರಾದರೂ ನಿಂತ್ಕೊಳ್ಳಿ ಅಂತ ಹೇಳುವಂಥದ್ದು. ನಮ್ಮವರು ಅಂತಂದರೆ ಆ ಭಾಗದಲ್ಲಿ, ನಮ್ಮ ಕರಾವಳಿ ಭಾಗದಲ್ಲಿ ಈಗಾಗಲೇ ಹೋರಾಟದಲ್ಲಿ ತೊಡಗಿಸ್ಕೊಂಡಂಥವ್ರು, ಓಪನ್ ಆಗಿ ಹೇಳೋದಾದರೆ ನಮ್ಮ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿಯವರು. ಯಾಕೆ ಈ ಒಂದು ಇಮೋಷನ್ಸ್ ಏನಿದೆ, ಜನರ ಒಂದು ಇಮೋಷನ್ಸ್ ಇದೆಯಲ್ಲ, ಅದನ್ನು ನಾವು ಸಕಾರಾತ್ಮಕವಾಗಿ ಅದನ್ನು ಬದಲಾಯಿಸಿಕೊಂಡು ಒಂದು ಲೀಡರಾಗಿ ಹೊರಗಡೆ ಬಂದಿದ್ದಿದ್ರೆ, ಒಂದಿಷ್ಟು ಪವರ್ ಬಂದಿದ್ದಿದ್ರೆ, ಅವ್ರಿಗೆ ಪೊಲಿಟಿಕಲ್ ಆಗಿ ಗುರುತಿಸ್ಕೊಳ್ಳೋ ಹಾಗೆ ಬಂದಿದ್ದಿದ್ರೆ, ಅಥವಾ ಅವ್ರಿಗೆ ನಾವು ಬೆನ್ಕಟ್ಟಿ ನಿಲ್ಲೋದೇ ಆಗಿದ್ದಿದ್ರೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಜನ್ಯಳಂಥ ಮಕ್ಕಳಿಗೆ ನ್ಯಾಯ ದೊರಕಿಸ್ಲಿಕ್ಕೆ. ಯಾಕೆಂದರೆ ಈ ಕಾರಣದಿಂದಲೇ ಅವರು ಒಬ್ಬರು ಜನಪ್ರತಿನಿಧಿಯಾಗಿ ಹೊರಹೊಮ್ಮಿರ್ತಾರೆ.
ಇದಾಗ್ಬೋದಿತ್ತು ಅಂತ ಹೇಳೋದು ನಮ್ಮ ಅಭಿಪ್ರಾಯ. ಆಗ್ಬೋ ಆಗಲಿಕ್ಕೆ ಎಲ್ಲ ಚಾನ್ಸಸ್ಸು ಕೂಡ ಇತ್ತು. ಯಾಕೆಂತಂದರೆ ಇಮೋಷನ್ಸು ಇವತ್ತಿದ್ದಾಗೆ ನಾಳೆ ಇರೋದಿಲ್ಲ. ಇದನ್ನು ಹತ್ತಿಕ್ಕುವಂಥ ಇಮೋಷನ್ಸು ಮತ್ತೆ ಬಂದ್ಬಿಡುತ್ತೆ. ಅದು ಧರ್ಮದ ಮೂಲಕ ಬರ್ಬೋದು. ಧರ್ಮ ನನ್ನ ಮುಂದೆ ಮನೆ ಮುಂದೆ ಮುಂದೆ ನಿಂತಾಗ ಸೌಜನ್ಯ ಕಳಪೆ ಅಂತ ಅನಿಸ್ಬಿಡ್ಬೋದು. ಅಥವಾ ಪಾರ್ಟಿ ಪಾಲಿಟಿಕ್ಸ್ ಬಂದಾಗ ಸೌಜನ್ಯಳ ಪ್ರಕರಣ ಕುಂದು ಬಿಡ್ಬೋದು. ಇದು ಯಾವುದಕ್ಕೂ ನಾವು ಅವಕಾಶ ಮಾಡಿಕೊಡದೆ ಸೌಜನ್ಯಳಿಗೋಸ್ಕರ ನಾನು ನಿಲ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಯಾರಾದರೂ ಏನು ಸ್ವಲ್ಪ ಇಂಟ್ರೆಸ್ಟೆಡ್ ಪರ್ಸನ್, ಒಬ್ಬ ನಾಯಕನಾಗಕ್ಕೆ ಎಲ್ಲ ರೀತಿಯಾದಂತಹ ಒಂದು ಏನು ಕೆಪಾಸಿಟಿ ಇದ್ದಂಥವ್ರು ನಿಂತ್ಕೊಂಡಿದ್ದಿದ್ರೆ ನಾನು ಅದನ್ನು ಸಂಭ್ರಮಿಸ್ತಿದ್ದೆ, ಖಂಡಿತವಾಗ್ಲೂ ಸಂಭ್ರಮಿಸ್ತಿದ್ದೆ. ನೋಟಕ್ಕಿಂತ ಫಾರ್ ಬೆಸ್ಟ್ ಆಪ್ಷನ್ ಅದು ಅಂತ ನನಗೆ ಇವತ್ತಿಗೂ ಅನಿಸ್ತಾ ಇರುವಂಥದ್ದು. ಅದಾಗಬೇಕಾಗಿತ್ತು. ನೋಟದ ಮೂಲಕ ಜನ ಇವತ್ತೆಲ್ಲರೂ ಕೂಡ ಏನೇ ಬರೆದ್ರು ಏನೇ ಮಾಡಿದ್ರು ಕೆಲವರು ಇಲ್ಲ ನನ್ನ ಓಟು ನೋಟಕ್ಕೆ ಅಂತ ಹೇಳ್ತಾರೆ. ಆದರೆ ಅದು ಅವರನ್ನು ಅವರು ಸಂತೈಸಿಕೊಳ್ಳಿಕ್ಕೆ ಹಾಕಬಹುದಾದಂಥ ಒಂದು ಓಟ್ ಆಗುತ್ತೆ ಬಿಟ್ಟರೆ ಅದರಿಂದ ಬದಲಾವಣೆ ಇವತ್ತಿಗೂ ಹೇಳ್ತೇನೆ, ನಾಳೆಯೂ ಹೇಳ್ತೇನೆ, ಬದಲಾವಣೆ ಶೂನ್ಯ.
ಈ ಚುನಾವಣೆಯ ಫಲಿತಾಂಶ ಬಂದ ನಂತರ ಸೌಜನ್ಯ ಹೋರಾಟದ ಹಾದಿ ಹೇಗೆ ಇರ್ತದೆ? ಒಗ್ಗಟ್ಟಿನಿಂದಲೇ ಇರ್ತದೆ?
ಇವತ್ತಿಗೂ ಒಗ್ಗಟ್ಟಾಗಿದ್ದೇವೆ. ಒಗ್ಗಟ್ಟಿಗೆ ಪ್ರ ಯಾವುದೇ ರೀತಿಯಾದಂಥ ಅಡ್ಡೆ ಅಡೆತಡೆಗಳು ಯಾವತ್ತೂ ಬರಲ್ಲ. ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿದ ತಕ್ಷಣ ಚರ್ಚೆ ಮಾಡಬಾರ್ದು ಅಂತಿಲ್ಲ. ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಎಲ್ಲರೂ ಚರ್ಚೆ ಮಾಡದೆ ಹೋದರೆ ಅದು ಏನಾಗುತ್ತೆ, ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಅನ್ನಿಸ್ಕೊಳ್ಳೋದಿಲ್ಲ. ಅದು ಒಂದು ಏನು ಸೈನ್ಯ ಆಡಳಿತ ಅಥವಾ ಡಿಕ್ಟೇಟರ್ಶಿಪ್ ಅಥವಾ ಯಾವುದೋ ಒಂದು ಹಳೆಯ ಕಾಲದ ರಾಜಪ್ರಭುತ್ವ ಥರ ಆಗ್ಬಿಡುತ್ತೆ. ಯಾರನ್ನೂ ಕೇಳೋಂಗಿಲ್ಲ, ಯಾರೂ ಹೇಳೋಂಗಿಲ್ಲ, ಅನಿಸಿದ್ದನ್ನ ತೋಚ್ಕೊಳ್ಳೋಂಗಿಲ್ಲ, ಎಕ್ಸ್ಪ್ರೆಸ್ ಮಾಡೋಂಗಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ನಾಲ್ಕು ಚರ್ಚೆಗಳು ಆಗಬೇಕು, ಒಳ್ಳೆಯದು ಕೆಟ್ಟುಗಳ ಬಾಧ್ಯತೆಗಳ ಬಗ್ಗೆ ಒಂದು ಅವಲೋಕನ ನಡೀಬೇಕು, ಚಿಂತನ ಮಂಥನಗಳು ನಡೀಬೇಕು. ಬಂದಂತಹ ಉತ್ತಮ ಅಂಶಗಳನ್ನು ಇಟ್ಕೊಂಡು ಮುಂದಿನ ಒಂದು ಕಾರ್ಯರೂಪ ಕಾರ್ಯ ರೂಪವನ್ನು ನಾವು ತರಬೇಕು. ಇಲ್ಲಂತಂದರೆ ಕಷ್ಟ ಆಗುತ್ತೆ. ಯಾರೋ ಒಬ್ಬ ನಾನು ಕಂಡಿದ್ನೆಲ್ಲ ನಾನು ಮಾಡೋಕ್ಕಾಗಲ್ಲ, ನಾನು ಕಂಡಿದ್ನೆಲ್ಲ ಮಾಡೋಕ್ಕಾಗಲ್ಲ. ಒಂದು ದೊಡ್ಡ ಒಂದು ಪ್ರಯತ್ನ ಇದು. ಕರ್ನಾಟಕದಲ್ಲಿ ಸೌಜನ್ಯಳ ಒಂದು ಹೋರಾಟ ಇದೆಯಲ್ಲ, ಅದು ತುಂಬ ದೊಡ್ಡ ಪ್ರಯತ್ನ. ಇದು ಪ್ರಜಾಸತ್ತಾತ್ಮಕವಾಗಿ ಹೋಗಲಿ ಅನ್ನುವಂಥದ್ದಷ್ಟೇ ನಮ್ಮ ಆಶಯ. ಇದರಲ್ಲಿ ಎಲ್ಲರೂ ಭಾಗಿಗಳಾಗುವಾಗೆ ಆಗಲಿ ಅನ್ನುವಂಥದ್ದು ನಮ್ಮ ಆಶಯ. ಈಗೇನಾಗುತ್ತೆ, ಇದು ನಾವು ಬೆಳ್ತಂಗಡಿ ಪ್ರಾಂತ್ಯದಿಂದ ದಾಟಿ ಮೈಸೂರು, ಬೆಂಗಳೂರು, ಉತ್ತರ ಕರ್ನಾಟಕ ದಾಟಿ ಡೆಲ್ಲಿ ತನಕ ಹೋದ ಮೇಲೆ ಮತ್ತೆ ನಾವು ಅದನ್ನು ವಾಪಸ್ ಬೆಳ್ತಂಗಡಿಗೆ ತಂದು ತಗೊಂಡೋದಂಗೆ ಆಗ್ಬಿಡ್ಬಾರ್ದು.
ಏನಾಗುತ್ತೆ, ವಿಶ್ವವ್ಯಾಪಿಯಾಗಿ ಆಗ್ತಾ ಇದೆ. ಈಗ ನಾವು ಮಾಡುವಂಥ ಸಣ್ಣ ಸಣ್ಣ ಕೆಲಸಗಳ ಮೂಲಕ ಇವತ್ತು ಸೌಜನ್ಯಳ ವಿಚಾರ ನೂರ ಅರವತ್ತು ಸ್ಥಳಗಳಲ್ಲಿ, ನಲವತ್ತು ದೇಶಗಳಲ್ಲಿ ಇವತ್ತು ಅಟ್ಲೀಸ್ಟ್ ಜನರಿಗೆ ಒಂದು ಇನ್ಫಾರ್ಮೇಷನ್ ಹೋಗ್ತಾ ಇದೆ. ಅವ್ರು ಮುಂದೆ ದಿನಗಳಲ್ಲಿ ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಮತ್ತೆ ಇದು ಒಂದು ಪ್ರಾಂತ್ಯಕ್ಕೆ ಸೀಮಿತ ಆಗುವಂಥದ್ದು ಆಗಬಾರ್ದು ಅನ್ನುವಂಥದ್ದು. ಸಾಧ್ಯವಾದರೆ ಇದು ಇಡೀ ಕರ್ನಾಟಕ ಹಬ್ಬಬೇಕು. ಈಗ ನೋಟದಲ್ಲಿ ನಾವು ಎಷ್ಟು ಕ್ಷೇತ್ರಗಳಲ್ಲಿ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಎಷ್ಟು ನೋಟ ಬೀಳ್ಬೋದು, ಮೈಸೂರಿನಲ್ಲಿ ಯಾರು ನೋಟ ಹಾಕ್ತಾರೆ, ಬೆಂಗಳೂರಿನಲ್ಲಿ ಯಾರು ನೋಟ ಹಾಕ್ತಾರೆ, ಅದು ಉತ್ತರ ಕರ್ನಾಟಕದಲ್ಲಿ ಯಾರು ನೋಟ ಹಾಕ್ತಾರೆ, ಹೋಗಲಿ ಸೌತ್ ಕ್ಯಾನ್ರಾದಲ್ಲೇ ನೋಟ ಎಷ್ಟು ಬೀಳ್ಬೋದು ಅಂತ ಹೇಳುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್, ಒಂದು ಕ್ಯಾಲ್ಕುಲೇಷನ್ ಆದ್ರೂ ರಾಜಕೀಯವಾಗಿ ಆಸಕ್ತಿ ಇರುವಂಥವ್ರು ಮಾಡಲಿ. ಅದನ್ನು ನಮ್ಮ ಇತಿಹಾಸವನ್ನು ಕೂಡ ತಿರುವಿ ಹಾಕಿ ನೋಡಬೇಕು. ಇತಿಹಾಸ ನಮಗೆ ಕಲಿಸುವಂಥ ಪಾಠಗಳಿದಾವಲ್ಲ, ಏನು ಪಾಠ ಹೇಳುತ್ತೆ ಅಂತಂದರೆ, ನಾವು ಯಾವುದನ್ನು ಕಲಿಯೋದಿಲ್ಲ ಅಂತ ಹೇಳೋದನ್ನೇ ಇತಿಹಾಸ ನಮಗೆ ಆಗಾಗ ಹೇಳ್ಕೊಡ್ತಾ ಇರೋದು. ನೀನು ಯಾವುದನ್ನು ಕಲಿಯಲ್ಲ ಅಂತ ಹೇಳೋದನ್ನು ನಮ್ಮ ಇತಿಹಾಸ ಮತ್ತೆ ಮತ್ತೆ ನಮಗೆ ಪಾಠ ಮಾಡ್ತಾ ಇರುತ್ತೆ. ಇದು ತುಂಬ ಒಂದು ರೀತಿ ತಮಾಷೆ ವಿಚಾರ. ನೋಡಬೇಕಲ್ವ, ನೋಟ ಎಷ್ಟು ಸಕ್ಸಸ್ ಆಗಿದೆ. ಇದೇನು ಮೊದಲನೇ ಸಲ ಅಲ್ಲ ನೋಟ. ನಮ್ಮ ದೇಶದಲ್ಲಿ ನೋಟ ಎಲ್ಲೆಲ್ಲಿ ಸಕ್ಸಸ್ ಆಗಿದೆ ಅಂತ ಒಂದು ಅವಕುಲ ಅವಲೋಕನ ಮಾಡಲಿ, ಏನು ಅದರ ಕಾಂಟ್ರಿಬ್ಯೂಷನ್ ಏನು ಅಂತ ನೋಡಲಿ. ಆಗಲ್ಲ. ನಮ್ಮ ಒಂದು ಪ್ರಯತ್ನ ಇರೋದು ಜನರಿಗೆ ಸರಿಯಾದ ವೈಜ್ಞಾನಿಕವಾದಂತಹ ವಿಚಾರಗಳನ್ನು ಹೇಳ್ತಾ ಹೋಗಬೇಕು, ಮತ್ತು ಯಾವುದು ಪ್ರಯೋಜನಕ್ಕೆ ಬರುವಂಥ ವಿಚಾರಗಳನ್ನು ಅವ್ರಿಗೆ ಹೇಳ್ತಾ ಹೋಗಬೇಕು. ನಾನು ಒಬ್ಬ ಕಾರ್ಯಕರ್ತನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ಮಾತನ್ನ ಹೇಳ್ತಾ ಇದ್ದೀನಿ. ದೊಡ್ಡ ಜವಾಬ್ದಾರಿ ನನ್ನ ಮೇಲೆ ಇದೆ. ನನ್ನ ಹಿಂದೆ ಒಂದಿಷ್ಟು ಜನ ನಮ್ಮನ್ನು ನಂಬುವಂಥವ್ರು ಇರ್ತಾರಲ್ಲ, ಅವರಿಗೆ ನಾನು ವೈಜ್ಞಾನಿಕ ವಿಚಾರಗಳನ್ನ ಹೇಳ್ತಾನೆ ಹೋಗಬೇಕಾಗತ್ತೆ. ಸಾಧ್ಯವಾದರೆ ನನಗಿಂತ ಹೆಚ್ಚು ಪವರ್ಫುಲ್ಲಾಗಿ ಅವರನ್ನು ಬೆಳೆಸುವಂಥದ್ದು ಮಾಡಬೇಕು. ನಿಂತು ನೋಡಬೇಕು, ನಾನು ಅವ್ರು ಮುಂದೆ ಹೋಗೋದನ್ನ ನೋಡಬೇಕು. ಇದನ್ನು ಒಬ್ಬ ಗ್ರೇಟ್ ಲೀಡರ್ ಹೇಳ್ತಾನೆ. ಅವ್ರನ್ನ ನಾವು ಇವತ್ತು ಕಮ್ಯುನಿಸ್ಟ್ ಅಂತ ಹೇಳಿ ಹೀಗಳಿಬೋದು. ಮಾವೋತ್ಸೆ ತುಂಗ್ ಹೇಳ್ತಾನೆ, ಕೋಟಿಗಟ್ಟಲೆ ಜನ ಅವರ ಫಾಲೋವರ್ಸು ಎಲ್ಲರೂ ದೊಡ್ಡ ಮಾರ್ಚ್ ಹೋಗ್ತಾ ಇದ್ದಾಗ ಮಾವೋತ್ಸೆ ತುಂಗ್ ಅದ್ರ ಮುಂದೆ ಏನಿರಲಿಲ್ಲ, ಅಥವಾ ದೂರದಲ್ಲಿ ಮೇಲ್ಗಡೆ ನಿಂತ್ಕೊಂಡು ನೋಡ್ತಿದ್ನಂತೆ. ಅಂದರೆ ಆ ಜನರ ಒಂದು ಆಂದೋಲನ ಹೋಗೋದನ್ನ ನೀವು ಹಿಂದೆ ಎಲ್ಲೋ ನಿಂತ್ಕೊಂಡಿದ್ರೆ ಮಾತ್ರ ಅದನ್ನು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ. ನಾನೇ ಹೋಗಿ ಮುಂದೆ ನಿಂತ್ಕೊಂಬಿಟ್ರೆ ಅದು ನೋಡಲಿಕ್ಕೆ ಸಾಧ್ಯತೆಗಳಿರೋದಿಲ್ಲ. ಸಾಧ್ಯವಾದರೆ ನಾವು ಅವ್ರೆಲ್ಲರನ್ನೂ ಕೂಡ ಅಷ್ಟು ಎಂಪವರ್ಡ್ ಕೇಡರ್ಸ್ ಆಗಿ ರೆಡಿ ಮಾಡಿ ಅವ್ರನ್ನ ಮುಂದಕ್ಕೆ ಬಿಡಬೇಕು. ಅದರಲ್ಲಿ ಎಲ್ಲ ರೀತಿಯ ಜನಗಳು ಇರಬೇಕು, ರೈತರು ಇರಲಿ, ಕಾರ್ಮಿಕರು ಇರಲಿ, ಎಲ್ಲ ಎಲ್ಲ ಸ್ತರದ ಜನಗಳು, ಎಲ್ಲ ಸಮುದಾಯದ ಜನಗಳು, ಎಲ್ಲ ಧರ್ಮದ ಜನಗಳು ಎಲ್ಲ ಮೇಳೈಸಿಕೊಂಡು ಮಾಡೋದಿದೆಯಲ್ಲ, ಅದರ ಬ್ಯೂಟಿನೇ ಬೇರೆ ಇರುತ್ತೆ. ನೋಟದಿಂದ, ಮತ್ತೆ ಹೇಳ್ತಾ ಇರೋದು, ನೋಟದಿಂದ ನಮ್ಮನ್ನು ನಾವು ಸಂತೈಸ್ಕೊಳ್ಬೇಕು ಬಿಟ್ಟರೆ ಒಂದು ಬೇರೆ ಯಾವುದೇ ರೀತಿಯಾದಂತಹ ಬದಲಾವಣೆ ರಾಜಕೀಯವಾಗಿ ಖಂಡಿತವಾಗಲೂ ಇಲ್ಲ. ಅದಕ್ಕಿಂತ ಕೆಟ್ಟದಾದಂತಹ ದುಷ್ಪರಿಣಾಮಗಳು ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ. ನಾಳೆ ಅದರ ಆಧಾರದ ಮೇಲೆ ನಮ್ಮ ಬಲವನ್ನು ಕೂಡ ಇವರು ಗೇಜ್ ಮಾಡಿಬಿಡ್ತಾರೆ. ಇಷ್ಟೇ ಜನ ಓಟ್ ಹಾಕಲ್ಲ ರೀ. ಓಟ ಈಗ ಓಟ್ ನಾವು ಎಲ್ಲ ಓಹೋ ಸ್ಟ್ಯಾನ್ಲಿ ಅಂದರೆ ಹಂಗೆ, ಪರ್ಸು ಅಂದರೆ ಹಿಂಗೆ ಅಂತಿದ್ದವರು ನಾವೇ ಓಟ್ಗೆ ನಿಂತು ಬಿಟ್ರೆ ನಾವು ಮೂರು ಓಟ್ ಬೀಳಲ್ಲ ಅಂತ ಹೇಳೋ ಸತ್ಯ ನನಗೆ ಗೊತ್ತು. ಓಟು ರಾಜಕಾರಣವೇ ಬೇರೆ, ನಮ್ಮ ಸ್ಟ್ರಗಲ್ ಪಾಲಿಟಿಕ್ಸ್ಗಳೇ ಬೇರೆ. ನಮ್ಮ ಕೆಲಸವನ್ನಷ್ಟೇ ನಾನು ಮಾಡ್ತಾ ಹೋಗಬೇಕು. ಅದ್ ಜೊತೆಯಲ್ಲಿ ಇರುವ ರಾಜಕಾರಣವನ್ನು ಹೇಗೆ ಒಂದು ಜನಮುಖಿಯಾಗಿ ಬಳಕೆ ಮಾಡಬೇಕು ಅಂತ ಹೇಳುವಷ್ಟು ಬುದ್ಧಿವಂತಿಕೆ ಅದನ್ನು ನಾವು ಇಂಥ ಸಂದರ್ಭಗಳಲ್ಲಿ ನಾವು ಬಳಕೆ ಮಾಡ್ಬೋದು ಅಂತ ಹೇಳುವಂಥದ್ದು ಅಷ್ಟೇ ನನ್ನ ಒಂದು ದೈನ್ಯವಾಗಿ ಹೇಳ್ಬೋದಾದ, ವಿನಯಪೂರ್ವಕವಾಗಿ ಹೇಳ್ಬೋದಾದಂಥ ಒಂದು ಮಾತು. ನಾನಂತೂ ಆತ್ಮಕ್ಕೆ ವಿರುದ್ಧವಾಗಿ ಮಾತನಾಡಲಾರೆ. ನನಗೆ ಯಾರೂ ಕೂಡ ಪ್ರಶಂಸೆ ಮಾಡೋದು ಬೇಕಾಗಿಲ್ಲ, ಅಥವಾ ಯಾರಾದರೂ ಕೂಡ ನನ್ನ ತೆಗಳಿದ್ರೆ ನಾನು ಕುಗ್ಗೋದು ಇಲ್ಲ. ಇರುವ ಕೆಲಸವನ್ನು ಶಿರಸವಹಿಸಿ ನಾನು ಮಾಡ್ತಾ ಹೋಗ್ತೇನೆ. ನಾನು ಇವತ್ತಿಗೂ ಕೂಡ ಸೌಜನ್ಯ ನನ್ನ ಮಗಳು, ನನ್ನ ಮಗಳಿಗೆ ನಾನು ಎಷ್ಟು ಕೆಲಸ ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೇನೆ. ಹಂಗಂತೇಳ್ಬಿಟ್ಟು ಎಲ್ಲ ಊರಲ್ಲಿ ಎಲ್ಲ ನಡೀತಾ ಇರುವ ಕಾರ್ಯ ಕೆಲಸಗಳು ಎಲ್ಲವೂ ಕೂಡ ನಾವೇ ಮಾಡಬೇಕು ಅಂತ ಹೇಳುವಂತಹ ಒಂದು ಇದೇನಿಲ್ಲ. ಅಥವಾ ಎಲ್ಲದಕ್ಕೂ ನಾವೇ ಬಾಧ್ಯಸ್ಥರು, ಎಲ್ಲವನ್ನು ನಾನೇ ಮಾಡಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇದೊಂದು ಸಣ್ಣ ಸಂಸ್ಥೆ, ಎಷ್ಟು ಮಾಡಲಿಕ್ಕಾಗತ್ತೆ ಅದನ್ನು ನಾವು ಮಾಡ್ತಾ ಇರ್ತೀವಿ. ನೋಡಿದ್ರಲ್ವ, ಈಗ ಒಂದು ಬುಡಕಟ್ಟು ಮಗುಗೋಸ್ಕರನೂ ಹೋರಾಟ ಮಾಡ್ತೇವೆ. ಅದ್ಯಾವುದೋ ಬೆಂಗಳೂರಿನಲ್ಲಿ ಯಾವುದೋ ಒಂದು ಬುಡಕಟ್ಟು ಮಗು ಸಿಕ್ಕಾಕೊಂಡು ಅಲ್ಲೂ ಹೋರಾಟ ಮಾಡ್ತೇವೆ. ಆ ಮಗುವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇನ್ಯಾವುದಾದ್ರು ಕೇಸ್ಗಳಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಮೂರು ಕೇಸ್ಗಳನ್ನ ತಗಲಿಸ್ ಹಾಕಿದ್ದೀವಿ, ಓಡಾಡ್ತಾ ಇದ್ದೀವಿ.